ಸಾಮಾನ್ಯವಾಗಿ ಎಲ್ಲಾ ಕಡೆ ಗಣೇಶ ಚತುರ್ಥಿಯಂದೇ ಗಣೇಶನಿಗೆ ಕಾಯಿ ಕಡುಬು ಹೀಗೆ ವೆಜ್ನ ನೈವೇದ್ಯವನ್ನ ನೀಡಲಾಗುತ್ತೆ. ಆದ್ರೆ ಗದಗದಲ್ಲಿ ಡಿಫ್ರೆಂಟ್. ಸಾವಾಚಿ ಸಮುದಾಯ ಗಣೇಶನಿಗೆ ನಾನ್ವೆಜ್ ನೈವೇದ್ಯ ಇಡೋದು ಇಲ್ಲಿ ಪ್ರತೀತಿಯಾಗಿದೆ. ಗಣೇಶ ಚತುರ್ಥಿಯ ಮರುದಿನ ಇಲ್ಲಿ ಆಚರಿಸುವಂತಹ ಮಾಸದುಂಡೆಗೆ ಮಾಡಿ ಗಣೇಶನಿಗೆ ಒಂದೊಂದು ನೈವೇದ್ಯವನ್ನ ಇಡ್ತಾರೆ. ನಂತರ ಪ್ರಸಾದದ ರೂಪದಲ್ಲಿ ಆ ಒಂದು ಮಾಂಸದ ಉಂಡೆಯನ್ನ ಎಲ್ಲಿನ ಜನರು ಕೂಡ ಸ್ವೀಕರಿಸ್ತಾರೆ.
ಬೆಂಗಳೂರಲ್ಲಿ ಗಣೇಶ ವಿಸರ್ಜನೆ ಜೋಶ್ನಲ್ಲಿ ಎಡವಟ್ಟೊಂದಾಗಿದೆ. ಮಾಗಡಿ ರೋಡ್ನ ದಾಸರಹಳ್ಳಿಯ ಬಿಆರ್ಐ ಕಾಲೋನಿಯಲ್ಲಿ ನಿನ್ನೆ ಬೆಳಿಗ್ಗೆ ಗಣೇಶನಿಗೆ 65 ಗ್ರಾಂ ಚಿನ್ನದ ಸರ ಹಾಕಿ ಪೂಜೆಯನ್ನ ಮಾಡಲಾಗಿತ್ತು. ಸಂಜೆ ವಿಸರ್ಜನೆ ವೇಳೆ ಚಿನ್ನದ ಸರದ ಸಮೇತ ಮೂರ್ತಿ ವಿಸರ್ಜನೆಯನ್ನ ಮಾಡಲಾಗಿದೆ. ರಾತ್ರಿ 10 ಗಂಟೆಯ ಸುಮಾರಿಗೆ ಚಿನ್ನದ ಸರ ಕುರಿತು ಬಿಬಿಎಂಪಿ ಸಿಬ್ಬಂದಿಗೆ ವಿಚಾರ ತಿಳಿಸಿದ್ದಾರೆ. ಕೊನೆಗೆ ಬೆಳಗಿನ ಜಾವ ಚಿನ್ನದ ಸರ ಸಿಕ್ಕಿದೆ.
ಹಾಡಹಗಲಲ್ಲೇ ಜನವಸತಿ ಪ್ರದೇಶದ ಸಮೀಪ ಕಾಡಾನೆಗಳು ಪ್ರತ್ಯಕ್ಷವಾಗಿರುವಂತಹ ಘಟನೆ ಕೊಡಗಿನ ಹಾರಂಗಿ ಹಿನ್ನೀರ್ನ ಗರಗಂದೂರು ಬಳಿ ನಡೆದಿದೆ. ಹಾರಂಗಿ ಹಿನ್ನೀರ್ನಲ್ಲಿ ಕಾಡಾನೆಗಳು ಈಜಾಡುತ್ತಿರುವ ದೃಶ್ಯವನ್ನ ಸ್ಥಳೀಯರು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ.
ಹತ್ತಿರದಿಂದ ಮಾಡ್ಬೇಕು ಮಾಡಿದರೆ.
ಹರಿಯಾಣ ಕಾಂಗ್ರೆಸ್ನ ಜುಲಾನಾ ಕ್ಷೇತ್ರದ ಅಭ್ಯರ್ಥಿ ವಿನೇಶ್ ಫೋಗಟ್ ಚುನಾವಣಾ ಪ್ರಚಾರಕ್ಕೆ ಇಳಿದಿದ್ದಾರೆ. ಕುಸ್ತಿಪಟುವಾಗಿ ದೇಶಕ್ಕೆ ಈಗಾಗಲೇ ಸೇವೆಯನ್ನ ಸಲ್ಲಿಸಿದ್ದೇನೆ. ಓರ್ವ ರಾಜಕಾರಣಿಯಾಗಿ ದೇಶ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟ ಕಾಂಗ್ರೆಸ್ ಪಕ್ಷಕ್ಕೆ ಧನ್ಯವಾದ ಎಂದಿದ್ದಾರೆ.
ಜಮ್ಮು ಕಾಶ್ಮೀರದಲ್ಲೂ ಚುನಾವಣೆ ರಂಗೇರ್ತಾ ಇದೆ. ಬಿಜೆಪಿ ತನ್ನ ಅಭ್ಯರ್ಥಿಗಳ 6ನೇ ಲಿಸ್ಟ್ ರಿಲೀಸ್ ಮಾಡಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕ್ಯಾಂಪೇನ್ ಮಾಡಿದ್ದಾರೆ. ಕಾಂಗ್ರೆಸ್, ಪಿಡಿಪಿ, ಎನ್ಸಿ ಪಕ್ಷಗಳು ಸೈನಿಕರ ಹೆಸರಲ್ಲೇ ಬರೀ ರಾಜಕಾರಣ ಮಾಡುತ್ತಲೇ ಬಂದವು. ಆದರೆ ಬಿಜೆಪಿ ಸರ್ಕಾರ ಮಾತ್ರ ಸೈನಿಕರನ್ನು ಕಾಶ್ಮೀರವನ್ನು ನೆಮ್ಮದಿಯಿಂದ ಬಾಳುವಂತೆ ಮಾಡಿದೆ ಅಂತ ಹೇಳಿದ್ರು.
ರಾಜಸ್ಥಾನದ ಅಲ್ಲಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಅಜ್ಮೇರ್ ನಗರವಂತೂ ಮಳೆ ನೀರಲ್ಲಿ ಮುಳುಗಿ ಹೋಗಿದೆ. ಇನ್ನು ಜೈಪುರದಲ್ಲೂ ಭಾರಿ ಮಳೆಯಾಗಿದೆ. ರಸ್ತೆಗಳ ತುಂಬೆಲ್ಲ ನೀರು ಹರಿತಾ ಇದ್ದು, ಹಾಗೆಯೇ ತೆಲಂಗಾಣದಲ್ಲೂ ಕೂಡ ಅಲ್ಲಲ್ಲಿ ಮಳೆ ಆಗ್ತಿದೆ.
ಉತ್ತರ ಪ್ರದೇಶದ ಲಕ್ನೋನ ಟ್ರಾನ್ಸ್ಪೋರ್ಟ್ ನಗರದಲ್ಲಿ 3 ಅಂತಸ್ತಿನ ಕಟ್ಟಡ ಕುಸಿದು ಗಾಯಗೊಂಡಿದ್ದ ಜನರನ್ನ ಸಿಎಂ ಯೋಗಿ ಆದಿತ್ಯನಾಥ್ ಇವತ್ತು ಭೇಟಿಯಾಗಿ ಆರೋಗ್ಯವನ್ನು ವಿಚಾರಿಸಿದ್ರು. ಇನ್ನು ಪ್ರಧಾನಿ ಮೋದಿ ಮೃತರ ಕುಟುಂಬಗಳಿಗೆ ಕೇಂದ್ರ ಸರ್ಕಾರದಿಂದ 2 ಲಕ್ಷ ಪರಿಹಾರವನ್ನು ಘೋಷಿಸಿದ್ರು.
ಕಾಂತಾರ ಚಿತ್ರದ ಸಿಂಗಾರ ಸಿರಿಯೆ ಸಾಂಗ್ನ ಲಿರಿಕ್ ರೈಟರ್ ಪ್ರಮೋದ್ ಮರವಂತೆ ಇಂದು ಅದ್ದೂರಿಯಾಗಿ ಕುಟುಂಬಸ್ಥರ ಸಮ್ಮುಖದಲ್ಲಿ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ.
ಸೌಂಡ್ ಇಲ್ಲ. ಇದು ಹೇಳಕಂದ್ರೆ ವೆಯ್ಟ್ ಮಾಡ್ತಿದ್ರೇನು.